ಇಲ್ಲಿ ದೇವ್ರ ದರ್ಶನಕ್ಕೆ ಬಂದು ರೀಲ್ಸ್ ಮಾಡ್ಕೊಂಡು ಕುಂತ್ಕೊಂತೀಯಲ್ಲ ನೀನು. ಹಾಂ, ಹೇಳು, ಏನು ಮಾಡೋಣ?
ದೇವ್ರ ದರ್ಶನ ಆಗೋಯ್ತಲ್ಲ, ಇವಾಗ ರೀಲ್ಸ್ ಮಾಡಬಾರ್ದು ಅಂತ ರೂಲ್ಸ್ ಇಲ್ಲ.
ಏನು? ಇವಾಗಿರೋದು ಬಾ ಹಬ್ಬ, ಮಾರಿ ಹಬ್ಬ. ಈಗಾದ್ರೂ ಮುಖ ತೋರಿಸಿ.
ನಂಗೆ ನಾಚಿಕೆ ಆಗುತ್ತೆ.
ಏನಾಗುತ್ತೆ? ಹಾಂ.
ಅಲ್ಲಿ ತೋರಿಸಲ್ಲ, ಅದೆಲ್ಲ ನೋಡ್ಲಿಲ್ಲ.
ಎಲ್ಲ ಅವರೆಲ್ಲ ಬಂದ್ಬಿಟ್ರೆ ಶೂಟಿಂಗು ಜಾಸ್ತಿ. ಬರ್ತೀವಿ ಬರ್ತೀವಿ, ಮೇಲೆ ಹೋಗಿ ಬರ್ತೀವಮ್ಮ. ಹ್ಞೂ.
ಬರ್ತೀವಿ.
ಮುಂದೆ ಹೇಳು.
ಏನಂತ?
ಏನಾದರೂ.
ಏನು ಹೇಳಿ?
ರಾತ್ರಿ ಟೊಮೊಟೊ ಬಾತ್ ತಿಂದ್ಬಿಟ್ಟು ಇವಾಗ ಬೆಟ್ಟ ಹತ್ತಿಸ್ತಾ ಇದೆಯಲ್ಲ.
ರಾತ್ರಿದು ರಾತ್ರಿಗೆ.
ಹಾಂ.
ಇವಾಗಿಂದ ಇವಾಗ.
ಹಾಂ.